ಪ್ರಶಾಂತ, ಲೇ ಪ್ರಶಾಂತ, ಎಲ್ಲಿ ಹೋದ್ಯಾ? ಏನಮ್ಮ, ಎಲ್ಲಿ ಹೋದ್ರಮ್ಮ ಪ್ರಶಾಂತ? ಹೊರಗಡೆ ಹೋಗ್ಯಾನ? ಆ ಉಮೇಶ್ ನೋಡಿದ್ರೆ ನಾಟಕ ಅಂತೇಳಿ ರಾತ್ರಿ ಎಲ್ಲ ಹೋಗ್ಬಿಟ್ಟಾನ. ಕಾದು ಕಾದು ಸಾಕಾಗ್ಬಿಡ್ತಮ್ಮ.
ಹಾ, ಬನ್ನಪ್ಪ.
ಹಾ, ಬಾ, ಎಲ್ಲಿದೆ ಬಾರೋ ಯಪ್ಪ, ಬಾ.
ಹಾ, ಬಂದ್ ಬಂದ್ ಬಂದ್, ಇಲ್ಲೇ ಇದೀನಿ, ಬಂದ್ ಹೊರಗಡೆ.
ಇಲ್ಲೇ ಇದೆಯಾ? ಬಾ ಬಾ ಬಾ. ಏ ಪ್ರಶಾಂತ.
ಹಾ, ಹೇಳಪ್ಪ.
ಅವ್ರ ಉಮೇಶ ನಾಟಕ ಅಂತ ಹೋಗ್ಯಾನ ರಾತ್ರಿ, ಇನ್ನಾದ್ರೂ ಬಂದಿಲ್ಲ. ಯಾವ ನಾಟಕ ಮಾಡ್ತಾವ, ಏನ್ ಮಾಡ್ತಾವ ಒಂದು ಗೊತ್ತಿಲ್ಲ. ಅವ್ನ ದೋಸ್ತರಿಗೆ ಫೋನ್ ಹಚ್ಚ ಅವ್ರಿಗೆ.
ಹಚ್ತೀನಿ ಹಚ್ತೀನಪ್ಪ.
ಸಾಕಾಗ್ಬಿಡುತ್ತೆ ಅವ್ನ ಸಲಗೆ.
ಇಲ್ಲ, ಫೋನ್ ಹಚ್ತೀನಿ ತಡಿಯಪ್ಪ.
ಅವ್ನ್ ನಾಟಕ ಮಾಡಕ್ ಹೋಗ್ಯಾನ, ಮತ್ತೆ ಮಾಡಕ್ ಹೋಗ್ಯಾನ?
ಹಚ್ತೀನಿ ಹಚ್ತೀನಿ ಹಚ್ತೀನಿ.
ಹೇಳಣ್ಣ, ಹೇಳಣ್ಣ, ಹೇಳಣ್ಣ.
ಏ ಅಪ್ಪ ಕರಕತ್ತೀನಿ, ಎಲ್ಲಿ ಹೋಗಿದ್ದೆ ಮರೆ?
ಏ, ನಾಟಕ ಈಗ ಮುಂಜಾನೆ ಮುಗೀತಣ್ಣ, ಲೆಕ್ಕ ಪತ್ರ ಮೊದ್ಲೇ ಸದಾತ ನಾಷ್ಟ ಮಾಡ್ಕೊಂಬರದ್ಲೆ.
ಹೌದಾ?
ಹಾ.
ಸರಿ, ಓಕೆ.
ಹೇಳಪ್ಪ.
ಏನೋ ಉಮೇಶ, ನಿಮ್ದೊಂದು ಬಾಳೆವಿಲ್ಲ, ಬದುಕಿಲ್ಲ ಅಂತ ನಾವ್ ಅನ್ಕೊಂಡಿವಿ. ಇನ್ನು ನಾಟಕ ಹೋಗಿದ್ದೆ ಅಂತಲ್ಲ, ನಿಮ್ಮ ದೋಸ್ತ ಅವನ ಹೆಸರೇನ ರಮೇಶ, ಅವನು ಹೇಳ್ದ ನಾಟಕ ಹೋಗ್ಯಾನ ನಮ್ ದೋಸ್ತ ಅಂತೇಳಿ.
ಹಾಪ. ಹೌದಪ್ಪ.
ನೀನ್ ಎಲ್ಲೇ ಹೋಗಪ್ಪ, ಬೇಡ ಅನ್ನಂಗಿಲ್ಲ, ಮನೆಗೆ ಹೇಳಿ ಹೋಗ್ಬೇಕು. ನಿಮ್ಮವ್ವ ಕಾಯಂಗಿಲ್ಲನ? ಹಿಂಗ್ ಮಾಡಿದ್ರೆ ಎದ್ರಿಕತ್ತಪ್ಪ, ಹಂಗ ಮಾಡಕ್ ಹೋಗ್ಬೇಡ, ಕಾಲ ಸರಿ ಇಲ್ಲ ಉಮೇಶ. ನಾಟಕ ಹೋಗು, ಬೇಡ ಅನ್ನಂಗಿಲ್ಲ, ಅರ್ಥ ಆತಾ?
ಆಯ್ತಪ್ಪ.
ನಿಮ್ಮ ಅಣ್ಣ ನೋಡಿ ಕಲಿ ಒಂದ್ ಸ್ವಲ್ಪ.
ಓಕೆಪ್ಪ, ಓಕೆ.
ಏನಪ್ಪ ಬಂದು ಮಾತಾಡಿದಿಲ್ಲ? ಹಂಗ ನಾ ಮಾತಾಡ್ಕೊಂತ ಒಳಗೆ ಹೋದೆ, ಈಗ ಮಾತಾಡಿದೆ. ಏನು ಏಟತ್ತದ ಬರೋದು ಹೇಳ್ಯಾರ ಹೋಗ್ಬೇಕು ಸ್ವಲ್ಪ. ಎಷ್ಟು ಗಾಬ ಇದ್ರು ನಾವಿಬ್ರು. ನಾ ನೋಡ್ರಿ ಹೊಲ್ದಾಗ ಹೋಗಿನಿ, ಆತ್ ನೋಡ್ರಿ ಗಾಬಾಯಿ ಕೂತ್ಕೊಂಡ, ಎಲ್ಲಿ ಹೋದ ಮಗ ಅಂತಂತಂದು. ಹಾ, ಎದಕ್ಕೆ ಇಷ್ಟೊತ್ತು ಲೇಟ್ ಮಾಡಿದಿ? ಎದಕ್ಕಪ್ಪ, ಎದಕ್ಕೆ ಲೇಟ್ ಆಯ್ತು?
ನಾಟಕ ಮುಗಿದು ಲೇಟ್ ಆಯ್ತಲ್ಲ, ಅದಕ್ಕೆ ಲೆಕ್ಕ ಪತ್ರ ಒಪ್ಪಿಸಿ ಬರತ್ಲೆ ಲೇಟ್ ಆಯ್ತು. ಬರೋ ಮುಂದೆ ಬಜಾರ್ಗೆ ಹೋಗಿ ಬಂದೆ.
ಬಜಾರ್ಗೆ ಎದಕ್ಕೆ ಹೋಗಿದ್ ನೀನು?
ಗಿಫ್ಟ್ ತರಕ್ ಹೋಗಿದ್ದೆ.
ಗಿಫ್ಟ?
ಹಾ.
ಯಾರಿಗೆ ಗಿಫ್ಟ್?
ಯಾರೋ ಒಬ್ರಿಗೆ ತರಕ್ ಹೋಗಿದ್ದೆ.
ಹೌದಾ?
ಹಾ.
ಏನ್ ಏನಪ್ಪ ಗಿಫ್ಟ್ ತರಕ್ ಹೋಯ್ದ್ನಂತ ನೋಡು.
ಏನಪ್ಪ ಒಂದು ಗೊತ್ತಾಗಲ್ಲ ನನಗೆ.
ಏನು ಗಿಫ್ಟ್ ತರಕ್ ಹೋಗ್ತೀನ ಅಂತ, ನಾ ಬಜಾರ್ಕ್ ಹೋಗ್ತೀನ ಅಂತ, ಏನ್ ಒಟ್ಟ ತಿಳಿಯದ, ಜಲ್ದಿ ಮದ್ವಿ ಮಾಡಿ.
ಗಿಫ್ಟ್ ತಗೊಳಕತ್ತಾನ, ಯಾರಿಗ್ ತಗೊಳಕತ್ತಾನ?
ಏನಾರ ಗೊತ್ತಾಗಲ್ದ ಕೇಳ.
ಪ್ರಶಾಂತ, ಈ ವಾರದ ಸುಳ್ಳು ಹಚ್ಕೊಂಡ್ಬಿಡ ಮದ್ವೆ.
ಏ, ಇನ್ನ ಸಣ್ಣ ತಗೊಂಡ್ ಬಿಡಪ್ಪ, ನಾನ್ ಹಂಗಂದೆ. ಇನ್ನ ಸ್ವಲ್ಪ ಓದಿ ಲೇಟ್ ಆಗಿ ಸ್ವಲ್ಪ ಏನಾಗತ್ತ.
ಆತು ಬಿಡಪ್ಪ, ಅಣ್ಣ ತಮ್ಮರು ಇಬ್ರು ಒಂದ, ನಮ್ದೇನಾಯ್ತಪ್ಪ? ಹೌದು.
ಏನಪ್ಪ ಗಿಫ್ಟ್ ತೆಗಿ, ಏನ್ ತಂದಿದಿ?
ಯಾರಿಗ ವಾಚ್ ಇದು?
ತಡಿಯಪ್ಪ, ಒಂದ್ ಸ್ವಲ್ಪ ಬೀಳ್ತೀನಿ, ಅಷ್ಟಾಕ ಅವಸರ ಮಾಡ್ತೀಯಾ?
ಏನ ಇದು?
ನನ್ನ ಕಡೆ ಒಂದು ಸಣ್ಣದೊಂದು ಗಿಫ್ಟ್ ಅಣ್ಣ ನಿನಗೆ.
ಏ, ಗಿಫ್ಟ್ ಇಂತ ವಾಚ್ ಅದಕ್ ನನಗೆ ಬರೇ ಸೂರ್ಯ ನೋಡಿದ್ರೆ ಒತ್ತ ಎಷ್ಟೊತ್ತಿ ಮುಳುಗುತ್ತ, ಎಷ್ಟೊತ್ತಿಗೆ ಹುಟ್ಟುತ್ತ ಸೂರ್ಯ ಅಂತ ನಾನು ಹೇಳ್ಬಿಡ್ತೇನೆ. ಇದೆಲ್ಲ ಯಾಕ್ ಬೇಕು ನನಗ? ಹೊಲ್ದಾಗ ಕೆಲಸ ಮಾಡಂಗ.
ಅಪ್ಪ, ನೀವೇ ಹೇಳಪ್ಪ, ನನ್ನ ಕಡೆ ಒಂದು ಸಣ್ಣ ಗಿಫ್ಟ್ ಐತಿ.
ಪ್ರಶಾಂತ, ಅವ್ನ್ ಬಹಳ ಪ್ರೀತಿನ ತಂದಾನ. ನಿನ್ನ ನಾಟಕ ಮಾಡಿದ ಏನೋ ಪೇಮೆಂಟ್ ಸ್ವಲ್ಪ ಬಂದಿರ್ತೈತೆ, ಆದ್ರೆ ಪ್ರೀತಿನ ತಗೊಂಡ್ಬಂದಾನ, ಇಲ್ಲ ಅನ್ಬೇಡ ತಗ.
ನನಗೆ ಎದಕ್ ಬೇಕು ಬಿಡಪ್ಪ ಇದು ಸುಮ್ನೆ.
ತಡಿಯಪ್ಪ, ನಿನ್ ಕೈಲಿಂದ ಕೊಡಪ್ಪ.
ಏನ್ ಮಾಡ್ತಾರಪ್ಪ? ಇಲ್ಲಪ್ಪ, ನೀನೇ ಕೊಡು. ಇಲ್ಲ ಇಲ್ಲ ಇಲ್ಲ, ಅದು ಯಾಕಂದ್ರೆ ನಿನ್ ಕೈಲೇ ಆಗ್ಲಿ, ಯಾಕಂದ್ರೆ ಅಣ್ಣ ತಮ್ಮರು ಬೇಸರಪ್ಪ ನನಗೆ.
ಇಲ್ಲ, ನಿನ್ ಕೈಲಿಂದ ಕೊಡಪ್ಪ.
ಹಾ, ನೀನೇ ಕೊಡು. ಹಾ, ಕಟ್ಟ. ನೋಡು, ಕಳೆನೇ ಬೇರೆ, ಅಣ್ಣ ತಮ್ಮರು ಹಿಂಗಿದ್ರ ಕಳೆನೇ ಬೇರೆ. ಹಾ,
ಕಳೆನೆ ಬ್ಯಾರೆ ಬಿಡಪ್ಪ, ನನ್ಗೆ ಯಾಕ್ ಬೇಕು?
ಇರ್ಲಿ ಇರ್ಲಿ, ತಮ್ಮ ಪ್ರೀತಿನ ತಂದಾನ, ಇರ್ಲಿ.
ಟೈಮ್ ಎಷ್ಟು ಹೋತು ಎಷ್ಟು ಬಂತಂತ ನೀನ್ ಅದಿ ಹೇಳಾಕ. ಆತ ಹೊರಗಡ್ಡಾಡತ್ತ ಆತ ಇರ್ಬೇಕದ.
ಪ್ರಶಾಂತ, ನಮ್ ಕಾಲ ಮುಗೀತು ನೋಡಿಲ್ಲೇ.
ನಿಮ್ ಕಾಲ ಮುಗಿದ್ರ ಏನ್ ನಿಮ್ದು ಈ ಟ್ರೆಂಡಿಂಗ್ ನಿಮ್ದು ಏನ ಅಂತಾರಲ್ಲ, ಅದ ಟ್ರೆಂಡಿಂಗ್ ಅಂತಂದ ಅದ ಯಾವ್ದ ಒಂದ್ ಫೋನ್ಯಾಗ ಬರ್ತಾವಲ್ಲ.
ನೋಡಪ್ಪ, ನೀವ್ ಅಣ್ಣ ಈಗ ಅಣ್ಣ ತಮ್ಮರು ಬೇಸಿದ್ದು. ಉಮೇಶ, ಮುಂದಿನ ಸಲ ಒಂದ್ ಮೊಬೈಲ್ ತಂದ್ಕೊಡು ನಿಮ್ಮ ಅಣ್ಣಗ.
ಹಾಪ. ಹಾ, ತಂದು ಕೊಡ್ತೀನಿ.
ಏ ಮೊಬೈಲ್ ಗಿಬೈಲ್ ಏನು ಬೇಡಪ್ಪ, ಸುಮ್ನೆ ನಮಗ.
ಸುಂದರಪ್ಪ. ಮಾ, ಅಕ್ಕಮ್ಮ, ಹುಡ್ರು ಬಂದಾರ, ಊಟ ಬಡಿಸ್ಬಿಡಮ್ಮ. ಹೊಲಕ್ ಹೋಗ್ತೀವಲ್ಲ ಸೇರ್ಕೊಂಡು, ಕರೆಂಟ್ ಬರ್ತೈತಿ ಈಗ. ಹಾ, ನಡ್ರಪ್ಪ ಹುಡ್ರು, ನಡ್ರಪ್ಪ.
ಹಾ ಸರಿ.
ಬರ್ರಿ ಬರ್ರಿ ಬರ್ರಿ, ಕುಂದ್ರಿ ಗೌಡ್ರೆ, ಕುಂದ್ರಿ ಕುಂದ್ರ.
ಅಣ್ಣ ಬರ್ತಾನ್ರಿ.
ಬರ್ರಿ ಗೌಡ್ರೆ, ಬರ್ರಿ ಗೌಡ್ರೆ, ದೊಡ್ಡ ಗೌಡ್ರೆ ಬಂದ್ರ ಬರ್ರಿ.
ಏನು ಧರ್ಮಣ್ಣ?
ಹೇಳ್ರಿ ಗೌಡ್ರೆ, ಹೇಳ್ರಿ.
ಏನ್ ಹೇಳ್ಬೇಕು? ದುಡ್ಡಂದ್ರ ಹಂಗ ಬರೋದಿಲ್ಲ. ಎಷ್ಟು ದಿವಸ ಆಯ್ತು? ತಿಂಗಳ ವರ್ಷಗಟ್ಟಲೆ ಆಗೋಯ್ತು. ರೊಕ್ಕ ತಗೊಂಡು ಎಷ್ಟು ದಿವಸ ಆಯ್ತು? ರೊಕ್ಕ ಕೊಡ್ಬೇಕೆಂಬುದು ಜ್ಞಾನ ಐತ ಇಲ್ಲ? ಕಡೆ ಮಾತು ಹೇಳ್ತೇನೆ, ರೊಕ್ಕ ಕೊಡ್ತೀಯೋ ಇಲ್ಲ ಬೇಡ ಆಸ್ತಿ ಬರ್ಕೊಡ್ತೀಯೋ? ಇಷ್ಟ್ರ ಮ್ಯಾಗ ನೀನ್ ಬಿಟ್ಟದ್ದು ಗಾ. ಧರ್ಮಣ್ಣ, ಊರಿಗೆ ಒಳ್ಳೆ ಮನುಷ್ಯ ಅಂತ ಹೇಳಿದ್ವಿ, ಸರಿಯಾಗಿ ರೊಕ್ಕ ಕೊಟ್ಟಿ ಅದು ತಿಳ್ಕೊಬಲ್ಲ.
ಇವೆಲ್ಲ ನಡೆಗಳ ಧರ್ಮಣ್ಣ, ಕೊಡ್ಲೇಬೇಕು.
ಅಣ್ಣ, ಬರೇ ಇದೇ ಕತಿ ಏಕೆ ಹೋಗ್ತಾರ? ನಮಗ್ ಬೇಕಾಗಿಲ್ಲ ರೊಕ್ಕ, ಬೇಕಾದ್ರೆ ಬೇಕು, ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗಂಗಿಲ್ಲ.
ಹೌದು ಧರ್ಮಣ್ಣ, ವಿಚಾರ ಮಾಡು.
ಗೌಡ್ರೆ, ಗೌಡ್ರೆ.
ಹೇಳಪ್ಪ.
ತೊಗರಿ ಬೆಳೆದೀನಿ, ರಾಶಿ ಆಗೈತಿ, ರಾಶಿ ರಾಶಿ ಹಾಕಿನಿ, ಮಾರ್ಕೆಟ್ನಾಗ ರೇಟ್ ಇಲ್ಲ. 10,000ದಿಂದ 5,000 ಆಗೈತಿ ಗೌಡ್ರೆ. ರೇಟಿನ ಬಗ್ಗೆ ನಿಮ್ಗೆ ಗೊತ್ತಿದ್ದೇ ಐತಿ. 5,000ದಾಗ ನನ್ನ ಸಂಸಾರ ಏನು ಮಾಡ್ಲಿ? ಬದುಕು ಹಾಕಿದ್ದು ಎಣ್ಣಿಗೆ ಏನ್ ಕೊಡ್ಲಿ, ಆಮೇಲೆ ನಿಮಗೇನ್ ಕೊಡ್ಲಿ? ಅದಕ್ಕೆ ಗೌಡ್ರೆ, ಇನ್ನು ಸ್ವಲ್ಪ ದಿವಸ ಟೈಮ್ ಕೊಡ್ರಿ ಗೌಡ್ರೆ. 10,000 ರೇಟ್ ಬಂದ್ಮೇಲೆ ಆ ಬ್ಯಾಳೆ ತೊಗರಿ ಎಲ್ಲ ಮಾರ್ಬಿಟ್ಟು ನಿಮ್ ಸಾಲ ನಾನು ತೀರಿಸ್ತೀನಿ ಗೌಡ್ರೆ. ದಯವಿಟ್ಟು ಈ ಸಲ ಒಂದು ನನಗೆ ಅವಕಾಶ ಮಾಡಿಕೊಡ್ರಿ.
ಧರ್ಮಣ್ಣ, ನಮಗೂ ರೇಟ್ ಕಮ್ಮಿ ಆದದ್ದು ಗೊತ್ತೈತೆ, ಆದ್ರ ಇನ್ನು 4 ದಿನ ಸಂಕ್ರಮಣ ಆದ್ಮೇಲೆ ರೇಟ್ ಬರ್ತದ, ಮಾರಿ ನಮ್ಮ ಗಂಟಗ ಕೊಟ್ಟು ಬಿಡ್ಬೇಕು, ಬಡ್ಡಿ ಸಹಿತ ಕೊಡ್ಬೇಕು. ನಾವ್ ಹೋಗ್ತೀವಿ. ಏ ತಮ್ಮಡ, ಈ ಸಲ ಏನೋ ಬಿಟ್ಟು ಹೋಗುವ, ಮುಂದಿನ ಸಲ ಕೊಡಬೇಡ.
ಏ ವಸೂಲಿ.
ನಾ ಬರೇ ಕತೆ ಹೇಳ್ತಾರ.
ಇರ್ಲಿ, ಈ ಸಲ ರೇಟ್ ಬರ್ತದ, ಈ ಸಲ ಸಂಕ್ರಮಣ ರೇಟ್ ಬರ್ತದ, ಮಾರ್ತಾರ, ನಮ್ಗೆ ಕೊಟ್ಟ ಕೊಡ್ಬೇಕು. ಬರ್ತಿಲ್ಲ?
ಆಯ್ತು ಗೌಡ್ರೆ, ಇಲ್ಲ ಬರ್ತೀನಿ ಗೌಡ್ರೆ, ನಿಮ್ ಸಾಲ ತೀರಿಸ್ತೀನಿ ಗೌಡ್ರೆ.
ಬರ್ಬೇಡ ಧರ್ಮಣ್ಣ. ಬರ್ರಿ. ತೀರ್ಸ್ಬೇಕು ಮತ್ತೆ.
ಪ್ರಶಾಂತ, ಉಮೇಶ, ಬರ್ರಪ್ಪ.
ಏನಪ್ಪ ಗೌಡ್ರ ಮನೆ ಇದ್ರಲ್ಲ, ಏನ್ ಕಪ್ಸಾಡಕತ್ತಿದ್ರೆ?
ಗೌಡ್ರು ಬಂದ್ರಪ್ಪ, ಮತ್ ಗೌಡ್ರ ಹತ್ರ ನಾವು ಸಾಲ ಮಾಡೀವಿ.
ಸಾಲ ಮಾಡಿ ಬಿಡಪ್ಪ, ಮತ್ತೆ ಕೊಡ್ತೀವಿ ಅಂತಂದ್ ಹೇಳ್ಬೇಕು. ಈ ಸಲ ಮತ್ತೆ ತೊಗರಿ ಹಾಕಿದ್ಮ್ಯಾಗ ಕೊಡ, ಮತ್ತೆ ಏನಾಗತ್ತ?
ಹೇಳಿದ್ವಿ, 2 ಸಲ ಹೇಳಿದ್ವಿ. ಈಗ ತೊಗರಿ ರಾಶಿ ಹಾಕಿವಿ, ಮಾರ್ಕೆಟ್ನಾಗ ರೇಟ್ ಇಲ್ಲ.
ರೇಟ್ ಇಲ್ಲಪ್ಪ ಈಗ.
ಗೌಡ್ರು ನೋಡಿದ್ರೆ ಒತ್ತಡ ಮಾಡಕತ್ತಾರ. ಏನ್ ಮಾಡಮ್ಮ ಪ್ರಶಾಂತ, ಗೊತ್ತಾಗಲ್ಲ ಆಗ್ಬಿಡುತ್ತೆ ಉಮೇಶ.
ಏನ್ ಮಾಡಕ್ ಏನಿಲ್ಲಪ್ಪ, ಮತ್ತೆ ಆದಷ್ಟು ಕೊಡಮ್ಮ ಅವ್ರಿಗೆ. ಆದಷ್ಟು ಮತ್ತೆ ಏಟ ನಮ್ಮ ಒಂದಿಷ್ಟು ಮನೆ ಖರ್ಚು ಉಳ್ಸ್ಕೊಂಡ್ ಅವ್ರಿಗೆ ಏಟ್ ಐತೆ ಕೊಡಮ್ಮ ಮತ್ತೆ. ಯಾಕಂದ್ರೆ ಅವ್ರು ಕೊಟ್ಟಿರ್ತಾರ ಅಂದ್ಮ್ಯಾಗ ಅವ್ರಿಗಿನ ದೋಖ ಮಾಡೋದ್ ಬೇಡ. ಅವ್ರ ಸಾಲ ಅವ್ರಿಗೆ ಕೊಡಮ್ಮ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ತಡ ಆಗುತ್ತ, ತರಕಾರಿ ಅಂತಂದ್ ಹೇಳ್ಬೇಕು.
ವಿಷಯ ಅದಲ್ಲ, ಮುಂದಿನ ಸರ್ತಿ ಸಾಲ ತೀರ್ಸಿಲ್ಲ ಅಂತಂದ್ರೆ ನಿಮ್ ಆಸ್ತಿ ಬರ್ದ್ ಕೊಡಂತ ಅಂದ್ಬಿಟ್ರು.
ಹಾ,
ದೊಡ್ಡ ಗೌಡ್ರು ಬಂದಾರ, ಅದು ನನಗೆ ದೊಡ್ಡ ಚಿಂತೆ ಬಿದ್ದ್ಬಿಟ್ಟೈತಿ ಈಗ.
ಆಸ್ತಿ ಬರ್ಕೊಡೋಕ ಆಸ್ತಿ ಏಟ್ ಐತಿ ನಮ್ದು? ಇರೋದು ಸ್ವಲ್ಪ ಐತಿ, ಆದ್ರೆ ಆಸ್ತಿ ಬರ್ಕೊಡಂದ್ರೆ ಹೆಂಗಪ್ಪ?
ಏನೋ ಗೊತ್ತಿಲ್ಲಪ್ಪ.
ಅದ ಮತ್ತೆ ನಮ್ಮ ಉಪಜೀವನಕ್ಕೆ ಇನ್ನೊಬ್ಬ ತಮ್ಮ ಮದುವೆ ಅನ್ನೋದ. ಆಯ್ತಪ್ಪ, ಆಗಿದ್ದಲ್ಲಿ ಕೊಡಮ್ಮ ಅವ್ರ ಸಾಲನ. ನೀ ಏನ್ ತಲೆ ಕೆಡ್ಸಬೇಡ, ಮನ್ಸ್ ಕೆಡ್ಸಬೇಡ, ಹೋಗಿ ಊಟ ಮಾಡ. ಊಟ ಮಾಡಿ ಹೊಲ್ದಕ್ ಬಾ ನೀನು ಆರಾಮಾಗಿ. ನಾವು ಹೋಗಿ ಹೊಲ್ದಕ್ಕ.
ಹೋರಿ ಹೊಲಕ್ಕೆ ಹೋರಿ, ನಾನು ಬರ್ತೀನಿ, ಹೊಲಕ್ಕೆ ಬರ್ತೀನಿ ನಾನು.
ಕರೆಕ್ಟ್ ಬರ್ತೀಗ.